ಸಂಸಾರಪ್ಪ ನಮ್ಮದು. ಕಟ್ಟಿಗೆ ಹತ್ತಿ ಹಾಕಬೇಕು, ಈ ಕಡೆ ತೊಗರಿ ಕಟ್ಟಿಗೆ ಹಾಕ್ಬೇಕು, ಹತ್ತಿ ಕಟ್ಟಿಗೆ ಹಾಕ್ಬೇಕು, ಹೊಲ ಮನಿ ಮಾಡೋದ.
ಮಾವ
ಹಾಂ,
ಏನು ಮಾಡಕತ್ತೀವ ಮಾವ ಕೆಲಸ?
ಏನಪ್ಪ ಕಲ್ಲು ಪಲ್ಲು ಮ್ಯಾಗ ಬೀಳ್ತಾವ, ಹೊಲ ಮನಿ ಮಾಡ್ಬೇಕಂತ ನಾವು ಅಂತೀವಿ.
ಏನು ಮಾಮ ಎಲ್ಲ ಕೆಲಸ ಮಾಡೋದು ಎಲ್ಲ ಸೆಲ್ಲ ಎಲ್ಲ ಇದ್ದಿದ್ದ.
ಎಲ್ಲ ತ್ರಾಸ ನಮ್ಮ. ಹ್ಞೂ
ನಮ್ಮ ನಮ್ಮ ದೋಸ್ತ ಆರ್ಮಿಂದ ಬಂದಾನ, ಒಂದು ಸಣ್ಣದೊಂದು ಬ್ರ್ಯಾಂಡ್ ತಂದಾನ.
ಹ್ಞೂ
ಸ ಸ್ವಲ್ಪ ತೊಗೊಂಬಾ ಮಾವ, ಏನು ಕೆಲಸ ಮಾಡೋದು ಇದ್ದಿದ್ದೆ ಯಾವಾಗಾದ್ರೆ.
ಯಾವ್ದು ಒಲೆ ಕೊಡಿ ಬ್ರ್ಯಾಂಡ್ ಅದು?
ಏ ಅದು ನೋಡಿದ್ರೆ ಗಾಬರಿ ಆತ್ಪ ಮಾವ ನೀನು.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಮಿಲ್ಟ್ರಿ ಬ್ರ್ಯಾಂಡ್ ಇದೆ ಏನು?
ಹ್ಞೂ
ಏನಪ್ಪ ನಾವು ಕೇಳಿಲ್ಲ ಬಾ.
ಸ್ವಲ್ಪ ಸ್ವಲ್ಪ ತೊಗೊಂಬ.
ಆದರೂ ಭಾರಿ ಇದು ಮಾಡಿ ಬಾ ಮಧ್ಯಾಹ್ನದಾಗ ಅವನು.
ಏನು
ಯಾವ ಕಟ್ಟಿಗೆ ಪಟ್ಟಿಗೆ ಹಾಕದಿದ್ರಾಗ ಕಲ್ಲು ಪಲ್ಲು ಕಾಲು ಮ್ಯಾಗ ಬೀಳೋದು ಅದು
ಏನು ಮಾವ ಎಲ್ಲ ಕೆಲಸ ಅಲ್ಲ, ಎಲ್ಲ ಕೆಲಸ ಮಾಡೋದು ಇದ್ದಿದ್ದ ಅದು ಯಾವಾಗಾದ್ರೆ ಸ್ವಲ್ಪ ಸ್ವಲ್ಪ ಆನಂದ ಆಗಿ ಸ್ವಲ್ಪ ಯಾವಾಗ ತೊಗೋಬೇಕಾಗತ್ತೆ.
ಇಲ್ಲ
ಅದ್ರಾಗ ನಮ್ಮ ದೋಸ್ತ ಯಾವಾಗ ಬರ್ಲಾರ್ದಾಗ ಬಂದಾನ.
ಇಲ್ಲ. ಬಂದನಲ್ಲ ಹಳೆದಾರ ಎಲ್ಲ ಏನು ಮಾಡ್ತ ನೋಡಿ ಅವನವನು. ಆ ಕಲ್ಲು ಕಟ್ಟಿಗೆ ಹಾಕಕ್ಕೆ ಹೋಗಿದ್ದೆ, ಕಲ್ಲು ಬಿತ್ತವನ ಮ್ಯಾಗ
ಇದು ಕುಡಿ ಎಲ್ಲ ಆರಾಮ ಆತ್ ಮಾವ ನಿನಗೇನು.
ಎಲ್ಲ ಆತದ ಬಿಡು. ಏನಪ್ಪ ಅವನವನು ಇಲ್ಲೆಲ್ಲ ಇದಾಗಿ ಯಾವಲ ಮಾಡ್ತಿದ್ದಿ, ಯಾವ ಮನೆ ಮಾಡ್ತಿದ್ದಿ? ಯಾವ್ದು ಇದ ಬ್ರ್ಯಾಂಡ ಗ್ಲಾಸ್?
ಹಾಂ ಗ್ಲಾಸ್ ಒಂದು ಐತಿ ತೊಗೊಂಬ
ಇವು ಕಲ್ಲು ಒಂದು ಸ್ವಲ್ಪ ಹೊರಗಿಬೇಕು. ಹಾಂ,
ತೊಗೊ ಹಿಂಗೆ ಗ್ಲಾಸ್ ತೊಗೊ.
ನಿನಗೆ
ನಾನು ನೆನಪಿಲ್ಲ ನಿನ್ನ ಇದ್ರಾಗ ಹಂಗೆ ಬಂದ್ಬಿಟ್ಟೆ.
ಇಲ್ಲಿ ತಡ್ಲಿ, ಇಲ್ಲಿ ಮೊನ್ನೆ ಲೇಬರ್ ಬಂದಿದ್ರು, ಆ ತೊಗೊಂಬಂದಿದ್ದೆ ಒಂದು ಪ್ಲಾಸ್ಟಿಕ್ ಗ್ಲಾಸ್ ಕೊಡ್ದಿದ್ದೆ, ತರ್ ತಡಿ.
ಹಾಂ ಏ ವ್ಯವಸ್ಥೆ ಚಲೋ ಇದ್ದಂಗೆ ಆದ ನಿಮ್ಮದೆಲ್ಲ.
ಏ ಫುಲ್ ಸಣ್ಣ ಅದು ಗೋಧಿ ಮೊನ್ನೆ ರಾಶಿ ಮಾಡಿದ್ವಿ, ಆ ಲೇಬರ್ ಬಂದಿದ್ವು, ಅದಕ್ಕೆ ತೊಗೊಂಬಂದೆ.
ಹ್ಞೂ
ಸ್ನ್ಯಾಕ್ಸ್.
ಯಾಕೆ ನಿನಗಿಲ್ಲ ಅಂತ ನೋಡಮ್ಮ, ಎಲ್ಲ ತಂದಿನಂತ ಅದು ಇಲ್ಲ ಅದು ಬರ್ತೀನಿ ತಡಿ
ಹ್ಞೂ, ನಮ್ಮ ದಾಸ ಅವನು ಹೌದು ಹೋಗಿ ಹಳೆದಾರ ಅವನು ಇರ್ಬೇಕು ಹಿಂಗೆ ಹಳೆದಾರ ಮಾವ್ದಾರ. ಏನು ಮಾಡ್ತೀವಿ, ಊರು ತುಂಬ ಎಲ್ಲ ಸೂಳೆ ಮಕ್ಕಳಾರ, ಎಂಥ ಹಳೆದಾರ ಯಾರು ಕೊಟ್ಟಿಲ್ಲ. ಆದರೂ ನಾನು ತಾ
ತೊಗೊಂಬ.
ಯಾವದ್ಲೇ ಇದು ಕೊಡಿ, ಈ ಟಾದಲ್ಲೇ ಕೊಡಿ ಬಾಟ್ಲಿ
ಇಟ್ಟೆ ಅದು ನೋಡಕ್ಕೆ ಕಿಟ್ ಕಾಣುತ್ತೆ ತೊಗೊಂಬ, ಅದು ಭಾಳ ಸ್ಟ್ರಾಂಗ್ ಅದ, ಸ್ವಲ್ಪ ನೋಡಿ ಕುಡಿಯಮ್ಮ.
ಇದ.
ಹ್ಞೂ
ನೀ ನೀ ಏಟು ಕುಡಿತಿದ್ದಿ, ನೀ ಕುಡ್ದಟ್ಟು ಕಿವ್ಯಾಗ ಹಾಕೋತೇನೆ ಲೇ ಕೊಡಿ. ನಾ ಇದೇ ಎಂತೆಂಥದಾಗ ಕುಡ್ದೀನಿ, ಇದು ಏಟ್ರದ್ಲಾ ಕೊಡಿ
ಇಲ್ಲ ಮತ್ತು ಕಿವ್ಯಾಗ ಅಂತ ಮತ್ತೆ ನಿನ್ನ ನಿನ್ನ ಹೊತ್ಕೊಂಡು ಹೋಗಂಗಾಗಿತ್ತು ಅದಕ್ಕೆ.
ಇದನ್ನ.
ಹ್ಞೂ
ಲೇ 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 ಈಗ ನನಗೆ ಮಾಪು ಬರೋಬ್ಬರಿ ಸಿಗ್ತದೆ ನಿನಗೆ. ತಡಿ ಹಿಂಗೆ ಹಾಕಮ್ ಈಗ ಈ ಬರೋಬ್ಬರಿ ಮಾಪಲ್ಲ ಹ್ಞೂ ಲೆಕ್ಕಕ್ಕೆ ಬಿತ್ತಿದ.
ತೋ ನೀರು ಹಾಕಿ ನಡಿ. ತೋ ಇದು ಎರಡು ಕಾಳು. ಹಾಂ ಅಲ್ಲಿ ಅವನು ಮೊನ್ನೆ ಕುರಿಯ ಬಂದನ ಕುರಿಸಿಗೆ ಬಿದ್ದುಬಿಟ್ಟವ ಅಲ್ಲಿ.
ಹಾಂ
ಏ ಕೊಡಿ ಬ್ಯಾಡದು, ಸಣ್ಣದು ಅಲ್ಲದು. ಏನು ಮಾಡುತ್ತೆ ಅವನು? ಆದ್ರೂ ದಾಸ ಹೊಲ ಮಾಡ್ಬೇಕು ಮಾಡ್ಬಾರ್ದಪ್ಪ. ಇದು ಹೆಂಗೆ ಮತ್ತೆ ಮಾಪ್ ನೀರಿನ ಹೆಂಗೆ ಗೊತ್ತಾಗಬೇಕು ನಿನಗೆ? ನೋಡು ಎಷ್ಟು ಹಾಕ್ಲಿ.
ಏ ಸಾಕು ಅಮ್ಮ, ಏನೋ ಎಲ್ಲ ಹಸಿದ ಕುಡಿಯೋಲ್ಲ ನಾನು ಎಲ್ಲ.
ಇವು ಇದೆಂತೆ ಟಾಪ್ ಕೊಡಿ.
ಅಲ್ಲ ನೀವು ಸ್ವಲ್ಪ ಯಾಕೆ ಇದು ಆರ್ಮಿ ಬ್ರ್ಯಾಂಡ್ ಅಂತ ಮತ್ತೆ ಅಲ್ಲ ನೀವು ಕುಡಿದ್ರೆ ಇಲ್ಲ ಅಂತ ನಾನು.
ಹಾಂ ಏನು ಆರ್ಮಿ ಬ್ರ್ಯಾಂಡ್ ಲ್ಯಾಕ್ ಕೊಡಿ. ನಾವು ಸ್ನ್ಯಾಕ್ಸ್ ಭಾಳ ತಿನ್ನಲ್ಪ. ತೋ
ಏನು ಮಾಮ
ಯಾಕ್ಲೆ ಉಳಿಸಿದಲ್ಲ ಅರ್ಧ?
ಏನು ಜಾಸ್ತಿ ಕುಡಿಯಲ್ಲ ನಾ. ಕುಡಿಯೋಕ್ಕಿಂತಪ್ಪ ಮತ್ತೆ ಸುಮ್ಮನೆ ಬೇರೆ ಆತಾವು. ಏನು ಮಾಮ ಮತ್ತೇನು ಸಮಾಚಾರ?
ಇದೇನು ಘಾಟಿಲ್ಲ ಪಾಟಿಲ್ಲ ಅಲ್ಲೇ ಕೊಡಿ.
ಅದು ಈ ತೋಲದು ಅದಕ್ಕೂ ಎಲ್ಲ ಟೈಮ್ ಅಂತ.
ಹ್ಞೂ ಟೈಮ್ ಅಂತ ಅಂದ್ರೆ ತೊಗೊಂಬಿಡು ಅದೇಟು.
ಏ ಬ
ಆಗ ಎಲ್ಲ ಟೈಕೊಂಡು ನೋಡು, ಮತ್ತೇನು ಶಂಟ ಗಿಂಟ ಆಗ್ತಾನೆ.
ಜಾಸ್ತಿ ಬೇಡ ಅಮ್ಮಮ್ಮ.
ಏನು ಆತದ ಬಾರ್ಲಾ ಕೊಡಿ. ಇಂಥವು ಏಸು ನಾ ಏನು ಮಾಡೀನಿ. ಅಲ್ಲಿ ಒಂದು ಬಾಟ್ಲಿ ಇತ್ತು ನೀರು. ಸುಮ್ಮನೆ ರಾತ್ರಿ ಬರ್ತನಲ್ಲ ಮಕ್ಕಳಕ, ಮಕ್ಕ ನೀರು ಬರ್ಬೇಕಾಗ್ತದ.
ಹಾಂ
ತೋಡಿ ಅದಿ ತೋಡಿ. ಅವು ಯಾವಾರ ಹುಡುಗರು ಕರ್ಕೊಂಬರ್ಬೇಕಿಲ್ಲ. ಶೇವ ಪವರ್ ತಿಂತಿದ್ವು,
ಯಾಕೆ ಒತ್ಕೊಂಡು ಹೋಗ ಅಮ್ಮ?
ಶೇವ ತಿಂತಿದ್ವು ಅಂದೆ ಸುಮ್ಮ ಬಗಲ ಕುಡ್ಲಾರ ಹುಡು.
ಹ್ಞೂ ಹಂಗ ತೋ ತೋ ಅಮ್ಮ ಸ್ವಲ್ಪ ಸೊಗಸು ತೋ.
ಏ ನೀ ತೊಗೊಂಬತ್ತಿ ನಾ ತೊಗೊಳೋದಟ್ಟೆ.
ಏ ನಾನೇನು ತೋತ್ನ
ಯಾಕೆ ಲೇ ಕೊಡಿ ತಲೆ ದಿಮ್ ದಿಮ್ ಅನ್ನಕತ್ತಲ್ಲ ಈಟಕ.
ಮೊದಲೇ ಏನಪ್ಪ ನೀ ಸ್ವಲ್ಪ ಸೊಗಸು ತೋ ಅಂತ.
ಇದೇನು ಏಟಾತ್ಲ? ಅಗಳೇ ಊಟ ಮಾಡಿಲ್ಲ ಅದಕ್ಕೆ ಹಿಂಗಾಗ್ಯದ. ಬಿತ್ತು ನೋಡು ಅವನು.
ಅಲ್ಲ ಅದು ಬಿತ್ತು ಆಮೇಲೆ ಮತ್ತೆ ನೀ ಬೀಳಂಗಾಬಾರ್ದು ಅದಕ್ಕೆ ಮತ್ತೆ ತಿಂದದಕ್ಕೆ.
ಎಲ್ಲಿ ನಿನಗೆ ಹೊತ್ಕೊಂಡು ಹೋಗ್ತೀನಿ ಬಾಲಿ ಹಳೇದಾರ ನಾನು. ಆದ್ರೂ ಹಳೇದಾರ ಊರಾಗ ಅವನು ಅವನು ನಾನು ಸೋಳೆ ಮಕ್ಕಳಿಗೆ ನಂಬಿಲ್ಲ, ನಿನಗೆ ನಂಬಿನ ನೋಡ.
ಹಾಂ
ಆಯ್ ಅವನು ಅವನು ನಿನ್ನ ಏನು ಲೇ ನಿನಗೆ ಇಲ್ಲಿ ಇಟ್ಕೊಂಡು ತಿರ್ಗಾಡ್ತಲೇ ನಾನು ಇಲ್ಲಾಗ.
ಹಾಂ
ತೋ ತೋ ಇರ್ಲಿ ತೋ, ಇನ್ನೊಂದು ತರ್ಸಮ್.
ಏ ಸಾಕು ಅಮ್ಮ ನನಗೆ.
ಅದು ಇನ್ನೊಂದು ತರ್ತಾರ ಇಲ್ಲ ಅವರು ನಿಮ್ಮ ಬ್ರ್ಯಾಂಡ್ ಬ್ರ್ಯಾಂಡ್ ಏನು ಯಪ್ಪೋ ಏನು ಲೇ ಕೊಡಿ ಯಾ ನಮೂನಿ ಏರ್ತಲ್ಲ ಇದು.
ನೀ ಮೊದಲೇ ಏನಪ್ಪ ಸ್ವಲ್ಪ ಸ್ವಲ್ಪ ತೋ ಅಂತ, ಅದಾಗ ಸ್ವಲ್ಪ ತೋರೋ ಮತ್ತೆ ಎಲ್ಲ ಟೊಮೆಟ್ ಗೆತ್ತೀರಿ ನೀ.
ಏ ಇದು ಭಾರಿ ಇದಾಯ್ತಪ್ಪ ನಮ್ಗೆ. ಜೈ ಹಿಂದ್ ಜೈ ಬೋಲೋ ಭಾರತ್ ಮಾತಾಕಿ.
ಯಾಕೆ ಅಮ್ಮ ಹಿಂಗ್ಯಾಕ? ಏ ಆರ್ಮಿ ಬ್ರ್ಯಾಂಡ್ ಕುಡಿಯೋಣ ಯಾಕೆ ಮೈಯಾಗ ಯಾಕೆ ಹೆಂಗೆ ಏನ?
ಏಯ್ ಇದು ಒಂದು ವೇಳೆ ಇಲ್ಲಿ ಸೈನಿಕರು ಬಂದಿದ್ರಂದ್ರ
ಹ್ಞೂ ಯಾಕೆ ಮಾವ ಏನೈತೆ?
ಏಯ್
ಹಾಂ ಹೇಳಮ್ಮ.
ಹೊಡಿ ಅದಿಟ್ಟು ಹೊಡಿ.
ಹೇಳ ಮಾವ ಏನು?
ಏನಿಲ್ಲ, ಆದರೂ ನಿಮ್ಮ ದೋಸ್ತಗ ಸೌ ತೋಪಕ್ಕಿ ಸಲಾಂ.
ಹಾಂ
ಆಯ್ ಅಮ್ಮ, ನಮ್ಮ ಪುರ್ತಕ್ ಇವತ್ತ ಇವತ್ತಲ್ಲ ಆರ್ಮ್ಯಾಗ ಅನ್ನಲ್ಲ, ಮುನ್ನೂರ ಅರವತ್ತೈದು ದಿನಾನು ಅವನಿಗೆ ಆಗ ಜೈ ಹಿಂದ್,
ಹ್ಞೂ ಹ್ಞೂ ಮತ್ತು ಒದ್ದಿಗೆ ಮಾವ, ಅವ್ನು ಈಗ ನಿಷೇಧ ನಿದ್ರಕ್ಕೆ ಬರಲ್ಲ ನಾನು.
ವಂದೇ ಮಾತರಂ.
ಇರಲಿ ಅಭಿಮಾನ ಅದು ಮಾಮ. ಹೆಣ್ಣು ಕೊಟ್ಟು ಮಾವ ಕಣ್ ಕೊಟ್ಟು ದೇವ್ರ ಇದ್ದಂಗೆ. ನೀನು ನನ್ನ ಜೊತೆಗಿರ್ಬೇಕು ಮಾವ. ನೀನು ನಾನು ಸಹಾಯ ತಗ ನಿನ್ನ ಜೊತೆಗಿರು ಮಾವ.
ಹ್ಞೂ ಗಾಡಿ ಚಾವೇಕಿದೆ, ಚಾಲು ಮಾಡಿದೆ?
ಹಾಂ ಆಯ್ತು ಮಾವ. ಹಾಂ
ಹ್ಞೂ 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 ಚಾಲು ಮಾಡಿದಿಲ್ಲ?
ಹಾಂ ಮಾಡಿಮ್ಮ.
ಹ್ಞೂ ತಡಿಪ್ಪ, ನಾವು ಇವು ಗಾಡಿ ಹೊಲ ಮನೆ ಸಲ ಅಂತ ತೊಗೊಂಡಿವಿ.
ಅವು ಕ್ಲಚ್ ಯಾಕೆ ಲೂಸ್ ಇದಾಗ್ಯಾವ ಮಾಡ್ಯಾವ.
ಒತ್ತಿಡ್ಕೊಂಡು ನೋಡ, ಹೋಲ್ತೆ.
ಹಾಂ ಮಾ. ಹಾಂ ಹೋಲಿ ಮಾ.
ಹ್ಞೂ ನಡಿ, ಆಯ್ತು ಓಮ್ ನಡಿ.
ಹಾಂ ಹೊಡಿ ಗೋಯ್.
ಹ್ಞೂ ನೋನು ಹುಚ್ಚ ಕೊಡ ನೋಕು ದಾಸ.
ಬಿಡಲ್ಲ
ಲೇ ದಾಸ,
ಬಿಡಲ್ಲ. ಹ್ಞೂ
ನೋನ್ ಇದು ಒಂದು ಗಾಡಿ ಒಂದು ಇದಾದ ಹೊಲ್ದಾಗ ಕರ್ಕೊಂಡು.
ಬಿಡಲ್ಲ ಅವನು.
ಏಯ್ ಏನು ನನಗ ಮನಗಿಸ್ತೀನಿ ಅಂತೇಳಿ ನೀ ಮಕ್ಕೊಂಡಿಲ್ಲ ಕೊಡಿ.
ಹ್ಞೂ
ಹ್ಯಾಂಡಲ್ ಕೊಟ್ಟಿದ್ದೆ, ಹ್ಯಾಂಡಲ್ ಮುರಿತೆ ಏನು?
ಏ ಅದು ಹ್ಯಾಂಡ ಕ್ಲಚ್ ಪ್ಯಾಟ್ ಲೂಸ್ ಅದ, ಮುಚ್ಕೊಂಡ್ ಬಿದ್ದದ ಎಲ್ಲ.
ಬಾ ಬಾ ಮನಿಕೊ ಬಾ ಬಾ.
ಅದೇ
ಯಾರು ನಾ ಯಾರು ಅಂದ್ರೆ ಗೊತ್ತದಿಲ್ಲ ನಿನಗೆ? ಹಾಂ ಹಾಂ ಇರಲಿ ಮೆಲ್ಲಕ. ಹ್ಯಾಂಡಲ್ ಬಿಡು, ಇದು ನಾ ಇಟ್ಕೊಂಬರ್ತೀನಿ ಎಂದು ಬಿಡು, ಹ್ಯಾಂಡಲ್ ಬಿಡು, ಬಾ ಕೊಡು ಗಾಡಿ ಕೊಡು. ನೀವು ಹೆಂಗೂ ಹುಡುಗರ್ಗಿ ಹಳೆದೇರ ಮಾವದೇರ ಅಂತ ಹಚ್ಕೋಬಾರ್ದು.
ನೀ ಕೂಡ ಅಮ್ಮ.
ನೀನು ಹೊಡಿತೇನು ಗಾಡಿ?
ಇಲ್ಲ ನೀ ಕೂಡ ನೀನು.
ಅವ್ರು ಹೇಳಿದಂಗೆ ನಾ ಕೇಳ್ಬೇಕಾಗ್ತದ್ರಿ. ಹ್ಞೂ ಕೊಡು. ಏ ಇಲ್ಲಿ ಕೊಡಿ ನನಗೆ ಇನ್ನು ಏಟ್ ರೇಟ್ ಕುಡ್ದು ಕುಡಕ್ಕೆ ಬರ್ತಿಲ್ಲ.
ಹ್ಞೂ
ನಾ ಇಡ ಸ್ಟ್ಯಾಂಡ್ ಹತ್ಲೇನು? ಹಾಂ ಸೀದಾ ಕುಂತ್ರೆ ನಡೀತಲ್ಲ.
ಹ್ಞೂ ನೋಡಿ
ಇದು ಇದೇ ಸೀದಾನ.
ಹೊಡಿ ಹೊಡಿಮ್ಮ ಹೊಡಿ. ಅದು ಹ್ಯಾಂಡಲ್ ಇಲ್ಲದಮ್ಮ.
ಹಾಂ, ಇಲ್ಲ ಆತು ಆಗ ನಾ ಹಿಡ್ಕೊಳ್ಳೆ, ನೀನು ನನಗೆ ಹಿಡ್ಕೊ, ನಾ ಹ್ಯಾಂಡಲ್ ಹಿಡ್ಕೋತೀನಿ.
ಹ್ಞೂ
ಹಾಂ, ಯಾಕ?
ಒಂದು ಸ್ವಲ್ಪ ಒತ್ತಿಡ್ಗ ಮನೆಗೆ ಆರಾಮ್ ಮನಸ್ಸು, ನೀ ಏನು ಅಂಜ್ಬೇಡ, ಟೆನ್ಷನ್ ತೊಗೊಬೇಡ ನೀನು.
ಹೌದಾ? ಹಾಂ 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 ಹಾಂ.
ಎಲ್ಲ ಜಾಲಿ, ಎಲ್ಲ ಜಾಲಿ ಜಾಲಿ ಮಮ್ಮ. ಹಾಂ.
ಏಯ್, ಎಂತ ಬರ್ತೀಯ ನೀನು? ಏಯ್ ಮಾ, ಕೊಡೋದ ಒಂದು ಕ್ವಾಟ್ರ್ ಯಪ್ಪ. ಆಗ ಕೋರಿ ನಿನಗೊಂದು ಕ್ವಾಟ್ರ್ ನಾ ಕೊರಿಸ್ತೀನಿ, ನೀನು ಬರಬಾರ್ಲೇ ನೀನು.
ಏನೋ ದಾಸ, ಕುಡಿಸ್ಬಾರ್ದು ಕುಡಿಸ್ಬಾರ್ದು ಅಂದ್ರೆ ಮಿಲ್ಟ್ರಿ ಬ್ರ್ಯಾಂಡ್ ಕುಡಿಸಿದಿ, ಹೆಂಗೆ ಮಾಡಕತ್ತೆ ನೋಡವ.
ಏನು ರೀ ಹಳೆ ಮಾವ ಅಂತ ಸ್ವಲ್ಪ ಸ್ವಲ್ಪ ತೊಗೊಂಡಿವ್ರಿ. ಈಗ ಆಗಳಿದ್ದ ನನಗೆ ಮನೆ ತಂದು ಹಾಕ್ಯಂಡ್ವಿ, ಅವ್ನು ಈಗಿದ್ರೆ ಅವನೇ ರಾಜ ಆಗಿಬಿಟ್ಟಾನ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ.